ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಕಥೆಯನ್ನು ಹೇಳ್ತೀನಿ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಕರ್ಮಗಳನ್ನು ಮಾಡಲೇಬೇಕು. ಮಾಡಿದಂಥ ಕರ್ಮಗಳಿಗೆ ಅದರದ್ದೇ ಆದ ರೀತಿಯಲ್ಲಿ ಯಾವ ಫಲಗಳು ಸಿಗ್ತದ ಅಂದರೆ, ನಾವು ಭೂಮಿಯಲ್ಲಿ ನಾವು ಯಾವ ಬೀಜಗಳನ್ನು ಬಿತ್ತುತ್ತೇವೋ ಅದೇ ರೀತಿಯಾಗಿ ಫಲಗಳನ್ನು, ಬೆಳೆಯನ್ನು ಪಡಿತೇವೋ ಅದೇ ರೀತಿಯಾಗಿ ನಮ್ಮ ಕರ್ಮಗಳು ಸಹ. ಅದಕ್ಕೆ ಶ್ರೀಕೃಷ್ಣದೇವರು ಹೇಳ್ತಾರೆ, ಯದ್ಯದಾಚರಿತಿ ಶ್ರೇಷ್ಠ ಸತದೇವೋತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತನು ವರ್ತತೆ ಅಂಥೇಳಿ. ಅಂದರೆ ಮನುಷ್ಯ ಕೇವಲ ಮಾಡಿದಂಥ ಕರ್ಮಗಳು ಮಾತ್ರ ಅಲ್ಲ, ಗೆಳೆತನ ಕೂಡ ನಾವು ಯಾವ ರೀತಿ ಮಾಡ್ತೇವೋ, ಒಳ್ಳೆಯ ಗೆಳೆತನದಿಂದ ಒಳ್ಳೆಯ ಫಲಗಳು ಸಿಗ್ತದೆ, ಕೆಟ್ಟ ಗೆಳೆತನದಿಂದ ಕೆಟ್ಟ ಫಲಗಳು ಸಿಗ್ತದೆ. ಅದಕ್ಕಾಗಿ ಯಾವಾಗಲೂ ನಾವು ಸತ್ಸಂಗಗಳನ್ನು ಮಾಡಬೇಕು. ಅದರ ಫಲಗಳು ಏನದ ಅನ್ನೋದಕ್ಕೆ ಒಂದು ವಿಶೇಷವಾದ ಕಥೆ ಅದ. ಸಾಕ್ಷಾತ್ ಶ್ರೀ ವಿಷ್ಣು ದೇವರು ನಾರದರಿಗೆ ಹೇಳಿದಂಥ ಕಥೆಯನ್ನು ನಿಮಗೆ ಹೇಳ್ತೇನೆ. ಒಂದು ಸಲ ನಾರದರು ಶ್ರೀ ವಿಷ್ಣುವಿನ ಬಳಿಗೆ ಬಂದು ನಮಸ್ಕಾರ ಮಾಡಿ ಕೇಳ್ತಾ ಇದ್ದಾರೆ, ಭಗವಂತ, ನಾವು ಸತ್ಸಂಗ ಮಾಡೋದ್ರಿಂದ ಯಾವ ಫಲಗಳು ನಮ್ಗೆ ದೊರೀತದ, ಅದನ್ನು ನಂಗೆ ಬಿಡಿಸಿ ಹೇಳು ಅಂತ ಹೇಳಿದಾಗ, ಆಗ ಭಗವಂತ ನಗ್ತಾ ಹೇಳ್ತಾನಂತೆ, ನಾರದ, ಸ್ವಲ್ಪ ಮುಂದೆ ಹೋಗು, ಈಗ ಬಂದ ದಾರಿಯಲ್ಲಿ ಹೇಗೆ ಬಂದಿದ್ಯೋ ಅದರಿಂದ ಸ್ವಲ್ಪ ಮುಂದೆ ಹೋಗು, ಅಲ್ಲೊಂದು ಗಿಡ ಅದ, ಒಂದು ಹುಣಸೆ ಹಣ್ಣಿನ ಗಿಡ ಅದ, ಆ ಗಿಡದ ಮೇಲೆ ಬಣ್ಣ ಬಣ್ಣದ ಒಂದು ಪಕ್ಷಿ ಕೂತದ, ಆ ಪಕ್ಷಿಯನ್ನು ನೀ ಕೇಳು, ಅದು ಉತ್ತರ ಹೇಳ್ತದ ಅಂತ ಹೇಳ್ತಾನೆ. ಆಗ ನಾರದರು ಆ ಪಕ್ಷಿಯನ್ನು ಹುಡಿಕೊಂಡು ಹೋಗ್ತಾರೆ. ಗಿಡ ಸಿಗ್ತದ, ಗಿಡದಲ್ಲಿ ಪಕ್ಷಿ ಕೂತಿರ್ತದ. ಹೋಗಿ ಆ ಪಕ್ಷಿಯನ್ನು ಕೇಳ್ತಾರೆ, ಬಣ್ಣ ಬಣ್ಣದ ಹಕ್ಕಿಯೇ, ನನಗೆ ವಿಷ್ಣು ದೇವರು ಕಳ್ಸಾರ, ಈ ಸತ್ಸಂಗ ಮಾಡೋದ್ರಿಂದ ನನಗೆ ಏನು ಫಲ ಸಿಗ್ತದ ಅಂತ ಹೇಳಿ ಕೇಳ್ತಾರೆ. ಆಗ ಆ ಪಕ್ಷಿ ಅಲ್ಲಿಯೇ ಸತ್ತು ಬಿದ್ದುಬಿಡ್ತದ. ನಾರದರಿಗೆ ಆಶ್ಚರ್ಯ ಆಗ್ಬಿಡ್ತದ, ಈ ಪ್ರಶ್ನೆ ಕೇಳಿದ ತಕ್ಷಣ ಸತ್ತು ಹೋಗ್ಬಿಡ್ತಲ್ಲ ಅಂತ ಹೇಳಿ. ನಂತರ ಮತ್ತೆ ಮರಳಿ ವಿಷ್ಣುವಿನ ಬಳಿಗೆ ಬರ್ತಾರಂತೆ. ಬಂದವರೇ ಅಲ್ಲಿ ನಡೆದಂಥ ಎಲ್ಲ ವಿಷಯನ ಹೇಳಿದಾಗ ನಂತರ ಏನು ಮಾಡಲಿ ಈಗ ಅಂತ ಕೇಳ್ತಾರಂತೆ. ಆಗ ಮತ್ತೆ ವಿಷ್ಣು ದೇವರು ನಗುತ್ತಾ ಹೇಳ್ತಾರಂತೆ, ಇಲ್ಲೊಂದು ನಗರ ಅದ, ಆ ನಗರದಲ್ಲಿ ಒಬ್ಬ ಧನವಂತ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಯ ಮನೆಯಲ್ಲಿ ಒಂದು ಗಿಳಿ ಸಾಕ್ಯಾನ, ಹೋಗಿ ಆ ಗಿಳಿ ಹತ್ರ ಈ ಪ್ರಶ್ನೆ ಕೇಳು, ಉತ್ತರ ಹೇಳ್ತದ. ಸರಿ ಅಂತಿಕೊಂಡು ಮತ್ತೆ ನಾರದ ಆ ಧನವಂತನ ಮನೆಗೆ ಬರ್ತಾರೆ. ಬಂದವನೇ ಹೋಗಿ ಆ ಗಿಳಿ ಹತ್ರ ಈ ವಿಷಯನ ಕೇಳ್ತಾರೆ, ಸತ್ಸಂಗ ಮಾಡುವುದರ ಫಲ ಏನು ಸಿಗ್ತದ ಅಂಥೇಳಿ. ಆ ಗಿಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾ ಮಾಡ್ತಾ ಅಲ್ಲಿಯೇ ಕಣ್ಣು ಮುಚ್ಚಿ ಪ್ರಾಣ ಬಿಟ್ಟು ಬಿಡ್ತದಂತ. ಆಗ ನಾರದರಿಗೆ ಇನ್ನೂ ಆಶ್ಚರ್ಯ ಆಗ್ಬಿಡ್ತದ, ಅಯ್ಯೋ ದೇವರೇ, ಮೊದಲೇ ಪಕ್ಷಿನೂ ಸತ್ತು ಹೋತು, ಈಗ ಎರಡನೇ ಪಕ್ಷಿನೂ ಸತ್ತು ಹೋಗ್ಯದ ಅಂಥೇಳಿ ಮತ್ತೆ ಮರಳಿ ವಿಷ್ಣುವಿನ ಬಳಿಗೆ ಬರ್ತಾನಂತೆ. ಬಂದವರೇ ವಿಷ್ಣುವಿಗೆ ನಮಸ್ಕಾರ ಮಾಡಿ, ಈಗಲೂ ಸಹ ಅದೇ ರೀತಿ ಆಯಿತು, ನಾ ಕೇಳಿದ ತಕ್ಷಣ ಆ ಗಿಳಿಯು ಕೂಡ ಸತ್ತು ಹೋತು. ಆಗ ಮತ್ತೆ ವಿಷ್ಣು ದೇವರು ನಗ್ತಾ ಹೇಳ್ತಾರಂತೆ, ನೋಡು, ಆ ರಾಜನ ಮನೆಯಲ್ಲಿ ಈಗ ತಾನೇ ಅಲ್ಲಿ ಆ ರಾಣಿ ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಾಳ. ಎಷ್ಟೋ ವರ್ಷಗಳ ಅವ್ರ ಮನೆಯಲ್ಲಿ ಸಂತಾನವೇ ಇರಲಿಲ್ಲ, ಅಂತಹದ್ರಲ್ಲಿ ಈಗ ಗಂಡು ಮಗುವಿಗೆ ಜನ್ಮ ಆಗ್ಯದ. ಹೋಗಿ ನೀನು ಆ ಮಗುವಿಗೆ ಕೇಳು, ಉತ್ತರ ಹೇಳ್ತದ. ಆಗ ನಾರದರಿಗೆ ಹೆದರಿಕೆ ಆಗ್ಲಿಕ್ಕೆ ಬಿಡ್ತದ. ಅಲ್ಲ ಪಾಪ, ಈಗಿನ ಹುಟ್ಟಿದಂಥ ಎಷ್ಟೋ ವರ್ಷಗಳ ಮಕ್ಕಳೇ ಇಲ್ಲದಂಥ ರಾಜನಿಗೆ ಈಗ ಒಂದು ಗಂಡು ಮಗು ಹುಟ್ಟಿದ. ನಾ ಹೋಗಿ ಪ್ರಶ್ನೆ ಕೇಳಿದ ತಕ್ಷಣ ಅಕಸ್ಮಾತಾಗಿ ಆ ಗಂಡು ಮಗು ಸತ್ತು ಬಿಟ್ರೆ ಆ ರಾಜನನ್ನು ಸುಮ್ಮನೆ ಬಿಡ್ತಾನ, ಏನು ಮಾಡಲಿ ಅಂತ ಹೆದರ್ತಾ ಇದ್ದಾಗ ವಿಷ್ಣು ದೇವ್ರ, ಹೋಗು ನೀನು, ನಾ ಇದ್ದೇನೆ, ನೀನು ಹೋಗಿ ಆ ಪ್ರಶ್ನೆ ಕೇಳು ಅಂಥೇಳಿ. ಆಗ ಹೆದರ್ತಾ ಹೆದರ್ತಾನೆ ಆ ರಾಜನ ಆಸ್ಥಾನಕ್ಕೆ ಬರ್ತಾರೆ. ಬಂದವನೇ ಎಲ್ಲ ವಿಷಯನ ಹೇಳ್ತಾರೆ. ಇಲ್ಲ, ನಾನು ನಿನ್ನ ಮಗುವಿಗೆ ಬಹಳ ವರ್ಷದ ಮೇಲೆ ಅವರಿಗೂ ಖುಷಿ ಆಗ್ಬಿಡ್ತದೆ, ದೇವರ್ಷಿ ನಾರದರು ನಮ್ಮ ಆಸ್ಥಾನಕ್ಕೆ ಬಂದಾರಂಥೇಳಿ ಎಲ್ಲ ಕುಶಲೋಪರಿ ವಿಚಾರವನ್ನು ಮಾಡಿ ನಂತರ ಅವರಿಗೆ ಪಾದ್ಯ ಅರ್ಘ್ಯ ಎಲ್ಲವನ್ನ ಕೊಟ್ಟು ಉಪಚಾರವನ್ನು ಮಾಡಿ ನಂತರ ಆ ಮಗುವಿನ ನೋಡಲಿಕ್ಕೆ ಬಿಡ್ತಾರಂತೆ. ಆ ಮಗುವಿನ ಹತ್ರ ಹೋದ ತಕ್ಷಣ ಅವರಿಗೆ ಹೆದರಿಕೆ ಆಗ್ತಿರ್ತದೆ. ಆದರೂ ಆ ಮಗುವಿಗೆ ಕೇಳ್ತಾರಂತ, ಈ ಸತ್ಸಂಗ ಮಾಡೋದ್ರಿಂದ ಏನು ಫಲ ಸಿಗ್ತದ ಅಂಥೇಳಿ. ಈ ಪ್ರಶ್ನೆಯನ್ನು ಕೇಳಿದ ತಕ್ಷಣ ಆ ಮಗು ನಗಲಿಕ್ಕೆ ಶುರು ಮಾಡ್ತದ. ನಗ್ತಾ ನಗ್ತಾನೆ, ನಾರದ ಮಹರ್ಷಿಗಳೇ, ಈ ಸತ್ಸಂಗದಿಂದ ಏನು ಫಲ ಅನ್ನೋದು ನಿಮ್ಮಂಥವ್ರಿಗೆ ನಾನು ಹೇಳ್ಕೊಡ್ಬೇಕಾ? ಯಾಕಂದರೆ ಚಂದನಕ್ಕೆ ತನ್ನದೇ ಆದ ಸುಗಂಧ ಅರ್ಥ ಆಗುವುದಿಲ್ಲ, ಅಮೃತಕ್ಕೆ ತನ್ನ ಮಾಧುರ್ಯ ಅರ್ಥ ಆಗುವುದಿಲ್ಲ. ಅದೇ ರೀತಿಯಾಗಿ ನಾನು ನನ್ನ ಯಾವುದೋ ಪೂರ್ವಜನ್ಮದ ಪಾಪದಿಂದ ಬಣ್ಣ ಬಣ್ಣದ ಹಕ್ಕಿಯಾಗಿ ಹುಟ್ಟಿದ್ದೆ. ಯಾವಾಗ ನೀವು ನನ್ನ ಬಳಿಗೆ ಬಂದು ನನ್ನ ಮಾತನಾಡಿಸಿದ್ರೋ ಆಗ ನನ್ನ ಜನ್ಮ ಅಲ್ಲಿಗೆ ನನ್ನ ಪಾಪ ಎಲ್ಲ ಕ್ಷಯ ಆಗಿ ನನ್ನ ಜನ್ಮ ಮುಗಿದು ಹೋಯಿತು. ನಂತರ ಮುಂದಿನ ಜನ್ಮ ಒಳ್ಳೆಯ ಧನವಂತನ ಮನೆಯಲ್ಲಿ ಆತಿಥ್ಯ, ಎಂಥ ದೊಡ್ಡ ಆತಿಥ್ಯದಲ್ಲಿ ನಾನು ಗಿಳಿಯಾಗಿ ಹುಟ್ಟಿದೆ. ಯಾವಾಗ ನಾನು ಗಿಳಿಯಾಗಿ ಹುಟ್ಟಿದೆಯೋ ಅಲ್ಲಿಯೂ ಕೂಡ ನೀವು ಬಂದು ನನ್ನ ಒಂದು ಪೂರ್ವಜನ್ಮದ ಇನ್ನೂ ಅರ್ಚಿತ ಕರ್ಮ ಉಳಿದಿತ್ತು, ಕೆಟ್ಟ ಕರ್ಮ, ಆ ಕರ್ಮವು ನೀವು ಬಂದು ನೆರಳು ಹಾಕಿದ್ದರಿಂದಲೇ ನನಗೆ ಆ ಕರ್ಮಗಳೆಲ್ಲವೂ ಕಳೆದು ಹೋಯಿತು. ಇಂತಹ ರಾಜವಂಶದಲ್ಲಿ ನಾನು ಹುಟ್ಟಬೇಕಾಯಿತು. ಅದೆಲ್ಲವೂ ಈ ಒಂದು ಸತ್ಸಂಗದ ಫಲ. ಪುಣ್ಯವಂತರ ಸತ್ಸಂಗದಿಂದ ನಾವು ಒಂಚೂರು ಅವ್ರ ನೆರಳು ಹಾಕಿದ್ರೂ ಸಾಕು, ಎರಡು ಮಾತು ಅವರ ಜೊತೆ ಆಡಿದರೂ ಸಾಕು, ನಮ್ಮ ಎಲ್ಲ ಕೆಟ್ಟ ಕರ್ಮಗಳು ಕಳೆದು ಹೋಗ್ತದ. ಕೇವಲ ನೀವು ನನ್ನ ಸನ್ನಿಧಾನದಲ್ಲಿ ಬಂದಿರೋದ್ರಿಂದ ನನ್ನ ಎಲ್ಲ ದುಷ್ಟ ಯೋನಿಗಳಿಂದ ನಾನು ಪಾರಾಗಿ ಒಳ್ಳೆಯ ಸತ್ಸಂತಾನವಾಗಿ ನಾವು ಒಳ್ಳೆಯ ರಾಜನ ಮನೆಯಲ್ಲಿ ಹುಟ್ಟಬೇಕಾಯಿತು. ಅದೆಲ್ಲವೂ ನಿಮ್ಮ ಪುಣ್ಯದಿಂದ ಆಯಿತು ಅಂಥೇಳಿ ಆ ಮಗು ನಮಸ್ಕಾರ ಮಾಡ್ತಂತೆ. ಈ ರೀತಿಯಾಗಿ ಭೂಮಿ ಮೇಲೆ ಮಾಡಿದಂಥ ಎಲ್ಲ ಕರ್ಮಗಳಿಗೂ ಹೇಗೆ ಫಲಗಳಿರ್ತವೋ ಅದೇ ರೀತಿಯಾಗಿ ಗೆಳೆತನ ಆಗಿರ್ಬೋದು, ಸತ್ಸಂಗದಿಂದ ಆಗಿರ್ಬೋದು. ನಾವು ಒಳ್ಳೆಯ ಗೆಳೆತನ ಮಾಡಿದರೆ, ಒಳ್ಳೆಯ ಒಂದು ಭಗವಂತನ ಸಾನ್ನಿಧ್ಯದಲ್ಲಿ ಇರುವಂಥವರ ಜೊತೆ ನಾಲ್ಕು ಮಾತು ಆಡಿದರೂ ಸಹ ನಮ್ಮ ಎಲ್ಲ ಕೆಟ್ಟ ಕರ್ಮಗಳು ಕಳೆದು ಹೋಗ್ತದೆ. ಇದು ಒಂದು ಉದಾಹರಣೆ ಅಷ್ಟೇ, ಇನ್ನೂ ಬೇಕಾದಷ್ಟು ಉದಾಹರಣೆಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ.
ಅದಕ್ಕಾಗಿ ನಿಮಗೆ ಎಷ್ಟೇ ಕಷ್ಟ ಆದರೂ ಸಹಿತ ಇನ್ನೊಬ್ಬರ ಮನೆಗೆ ಹೋಗಿ ಅವ್ರ ಮನೆ ವಿಷಯ ಮಾತಾಡಿ ಕಾಲಹರಣ ಮಾಡೋದಕ್ಕಿಂತ ಭಗವಂತನ ಸಾನ್ನಿಧ್ಯದಲ್ಲಿ ಇರುವರ ಹತ್ರ ಹೋಗಿ ಎರಡು ಮಾತಾಡಿದರೂ ಸಾಕು, ನಿಮ್ಮ ಎಲ್ಲ ಸಂಕಷ್ಟಗಳು ತೊಡೆದು ಹೋಗ್ತದೆ. ಅಷ್ಟೇ ಅಲ್ಲ, ಅವರ ಅಂಥವರ ನೆರಳು ಬಿದ್ದರೂ ಸಾಕು, ನಿಮ್ಮ ಒಂದು ಜೀವನ ಬೆಳಕಾಗ್ತದೆ. ಇದೆಲ್ಲವೂ ಭಗವಂತನ ಸಾನ್ನಿಧ್ಯದ ಫಲ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.